ಒಳ್ಳೆ ಅರ್ನಿಂಗ್ ಇದೆ ಅಂತಲೇ ಹೇಳ್ಬೋದು. ಆ, ನಾನೇ ಅರ್ನ್ ಮಾಡಿರೋ ಪ್ರಕಾರ ಆ, ಒಂದು ಫೇಸ್ಬುಕ್ಕಲ್ಲಿ ಎರಡು ಎರಡು ತಿಂಗಳಲ್ಲಿ, ಓಕೆನಾ, ಸೊ ಹತ್ತತ್ರ ಒಂದು ಒಂದು ಮುಕ್ಕಾಲು ಲಕ್ಷದವರೆಗೂ ನಾನು ಅರ್ನ್ ಮಾಡಿದ್ದೀನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು ಐದು ಮುಕ್ಕಾಲು ಸಂಜೆ. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಆ, ಇದೊಂದು ಪುಟ್ಟ ವ್ಲಾಗ್, ಓಕೆನಾ? ಸೊ ಅಂದರೆ ಸುಮಾರು ಜನ ಕ್ವಶನ್ನ ಕೇಳ್ತಾ ಇದ್ರಿ ನೋ ಬ್ರೋಕರ್ ಡಾಟ್ ಕಾಮ್ ಬಗ್ಗೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ. ಹಾಗೆ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ನನ್ನ ಕೆಲಸದ ಬಗ್ಗೆನೂ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇವತ್ತು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ವ್ಲಾಗ್ ಶುರು ಮಾಡೋಣ. ಇನ್ನು ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ಫುಲ್ ನೋಡಿ. ಯಾಕಪ್ಪ ಅಂದರೆ ಇದೊಂದು ಶಾರ್ಟ್ ವ್ಲಾಗ್, ಓಕೆನಾ? ತುಂಬ ಲೆಂತ್ ಎಲ್ಲ ಅಂತ ಇರೋದಿಲ್ಲ. ಸೊ ಇದೊಂದು ಶಾರ್ಟ್ ವ್ಲಾಗ್ ಆಗಿರೋದ್ರಿಂದ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ಎಸ್, ಬನ್ನಿ. ಏನಪ್ಪ ಅಂದರೆ ಇವಾಗ ಗ್ರೀನ್ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಆ, ಈ ಮನೆಗೆ ಬಂದಮೇಲೆ ಆ್ಯಕ್ಚುಲಿ ಯಾವುದು ಡಯಟ್ ಗೇಟ್ ಏನು ಮಾಡಿಲ್ಲ, ಎಲ್ಲ ಬಿಟ್ಬಿಟ್ಟಿದ್ದೀನಿ, ಯಾವುದು ಫಾಲೋ ಮಾಡಿಲ್ಲ. ಬರೀ ಏನು ಸಿಗುತ್ತೆ ಅರ್ಜೆಂಟಿಗೆ ಅದನ್ನು ತಿನ್ಕೊಂಡು ಇದ್ದೀನಿ. ಸೊ ಅದಕ್ಕೆ ನಾಳೆಯಿಂದ ಜಿಮ್ಗೆ ಹೋಗಬೇಕು. ಒಂದು ವಾರದ ಮೇಲಾಯಿತು ಈ ಮನೆ ಪ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ, ಈ ಮನೆಗೆ ಶಿಫ್ಟ್ ಆದಮೇಲೆ. ಸೊ ಹೋಗೋಕ್ಕೆ ಆಗಿಲ್ಲ ನನಗೆ ಜಿಮ್ಗೆ. ಅದಕ್ಕೆ ನಾಳೆಯಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಡಯಟ್ ಫಾಲೋ ಮಾಡಬೇಕಲ್ವ ಸ್ಟ್ರಿಕ್ಟಾಗಿ. ಸೊ ಅದಕ್ಕೋಸ್ಕರ ಇವಾಗ ಗ್ರೀನ್ ಟೀಯನ್ನು ಮಾಡಿ ಮಾಡ್ಕೊಂಡು ಕುಡಿದು ಸೊ ನಿಮ್ಮ ಡೌಟ್ಗಳಿಗೆ ನಾನು ಆನ್ಸರ್ನ ಮಾಡ್ತೀನಿ. ಸೊ ಫಸ್ಟಿಗೆ ನಾನು ಒಂದು ಅಮೆಝಾನಿಂದ ಒಂದು ಪಾರ್ಸಲ್ನ ತರಿಸಿದ್ದೀನಿ. ಏನಪ್ಪ ಅಂದರೆ ಇದು ಕ್ಯಾಮ್ರಾ ಹೋಲ್ಡರ್ ಬರುತ್ತೆ ಅಲ್ವಾ, ಸೊ ಅದು ಏನಾಯಿತು ಅಂದರೆ ಅವತ್ತು ಟಿ ವಿ ಬುಕ್ ಮಾಡುವಾಗ ಕಿರಣ ಟ್ರೈಪಾಡ್ ಇಟ್ಕೊಂಡು ಆಂಟಿಗೇನೋ ಜೋಕ್ ಮಾಡ್ತಾ ಇದ್ದ. ಸೊ ಅದು ನಾನು ಅದನ್ನು ಫುಲ್ ಲೆಂತ್ ಮಾಡಿದ್ದೆ ಅದನ್ನು. ಅದಕ್ಕೆ ಅದನ್ನು ಬೆಂಡ್ ಮಾಡೋಕ್ಕೆ ಹೋಗಿ ಮುರಿದಾಕ್ಬಿಟ್ಟಿದ್ದೆ. ಅದಕ್ಕೆ ಇವತ್ತು ಬುಕ್ ಮಾಡಿದ್ದೆ ಮೊನ್ನೆ, ಇವತ್ತು ಬಂದಿದೆ. ಯಪ್ಪ, ಎಷ್ಟು ಜಾಸ್ತಿ ಆಗಿದೆ ಗೊತ್ತಾ ಇದ್ರದ್ದು ಪ್ರೈಸ್. ನಾನು ಫಸ್ಟು ತೊಗೊಂಡಾಗ ಬರೀ ನೂರು ರೂಪಾಯಿನೋ ನೂರ ಇಪ್ಪತ್ತು ರೂಪಾಯಿನೋ ಏನೋ ಇತ್ತು ಅನಿಸುತ್ತೆ. ಬಟ್ ಇವಾಗ ಇನ್ನೂರೈವತ್ತು ರೂಪಾಯಿ ಆಗಿದೆ ಮೊಬೈಲ್ ಹೋಲ್ಡರು. ಸೊ ಇವಾಗ ಆ, ಇದು ಇಲ್ಲ ಅಂದರೆ ಟ್ರೈಪಾಡ್ ಮೇಲೆ ವೀಡಿಯೋ ಮಾಡೋಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ತರಿಸ್ಕೊಂಡೆ. ಎಮರ್ಜೆನ್ಸಿ, ತುಂಬ ಎಮರ್ಜೆನ್ಸಿ ಇತ್ತು, ಅದಕ್ಕೋಸ್ಕರ ಬೇಗ ಬುಕ್ ಮಾಡಿ ತರಿಸ್ಕೊಂಡೆ. ಇವಾಗ ಅಮೆಜಾನ್ನಲ್ಲಿ ಆಪ್ಷನ್ ಕೂಡ ಇದೆ, ನಮಗೆ ಬೇಗ ಬೇ- ಆ, ಬೇಗ ಡೆಲಿವರಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಪೇ ಮಾಡಿದ್ರೆ ನಮ್ಗೆ ಯಾವತ್ತು ಬೇಕೋ ಅವತ್ತೇ ಬರುತ್ತೆ. ಮಧ್ಯಾಹ್ನನೂ ಬರುತ್ತೆ, ಬೆಳಗ್ಗೆನೂ ಬರುತ್ತೆ, ಒಂದೇ ದಿನದಲ್ಲಿ ಸಹ ಬರುತ್ತೆ. ಸೊ ಇವಾಗ ಆ ಥರ ಆಪ್ಷನ್ ಇದೆ. ಈಗ ಸದ್ಯಕ್ಕೆ ಇದನ್ನು ರ್ಯಾಪರ್ ಓಪನ್ ಮಾಡಿ ಫೋನ್ಗೆ ಟ್ರೈಪಾಡ್ಗೆ ಅಡ್ಜಸ್ಟ್ ಮಾಡ್ಕೊತೀನಿ ಫಸ್ಟು.
ಇಷ್ಟೇ, ಇದಕ್ಕೆ ಇನ್ನೂರೈವತ್ತು ರೂಪಾಯಿ. ಇದೇನು ಗೊತ್ತಾ, ಇದಿಲ್ಲ ಅಂದರೆ ಮೊಬೈಲ್ ಹೋಲ್ಡ್ ಮಾಡೋಕ್ಕಾಗಲ್ಲ ಇದರಲ್ಲಿ. ಸೊ ಅದಕ್ಕೆ ಇದೊಂದು ತರಿಸಿದಾಯ್ತು. ಬಟ್ ಕ್ವಾಲಿಟಿ ಡಿಫ್ರೆಂಟ್ ಇದೆ. ಲಾಸ್ಟ್ ಟೈಮ್ ನಾನು ಬುಕ್ ಮಾಡಿದ್ದಕ್ಕೂ ಇವಾಗೂ ಸ್ವಲ್ಪ ಇದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇವತ್ತಿಗೆ ನಮ್ಮನೆ ಕಿಚನ್ನು ಒಂದು ಲೆವೆಲ್ಗೆ ಕಾಣಿಸ್ತ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಎಲ್ಲ ಸ್ವಲ್ಪ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಜೋಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ರ್ಯಾಕ್ ಬುಕ್ ಮಾಡಿದ್ದೀನಿ ಅಲ್ವಾ, ಅದೊಂದು ಬಂದುಬಿಟ್ರೆ ನನಗೆ ಬಾಕ್ಸ್ಗಳು ಜೋಡಿಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಆವಾಗ ಶೆಲ್ಫ್ ಇನ್ನೂ ಸ್ವಲ್ಪ ಫ್ರೀ ಆಗಿರುತ್ತೆ. ಅದು ಸೋಮವಾರ ಇಲ್ಲ ಭಾನುವಾರ ಬರ್ಬೋದು ಅಂತ ಅನ್ಕೋತೀನಿ. ಹಾಗೆ ಇದೆ ಅಮೆಜಾನ್ನಲ್ಲಿ, ಭಾನುವಾರ ಇಲ್ಲ ಸಂಡೇ ಇಲ್ಲ ಮಂಡೇ ಅರೈವ್ಡ್ ಅಂತ ಇದೆ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ಈ ಮನೆಗೆ ಬಂದಮೇಲಂತೂ ನಾನು ಯಾವುದೇ ರೀತಿಯಾದಂಥ ಡಯೆಟ್ ಮಾಡೇ ಇಲ್ಲ. ಅಂದರೆ ಈ ಜೋಡಿಸ್ಕೊಳೋ ಬ್ಯುಸಿಯಲ್ಲಿ ಅನ್ನ ಜಾಸ್ತಿ ನಾನು ಅನ್ನನೇ ತ ತಿಂದಿದ್ದೀನಿ, ಈಸಿಯಾಗಿ ಮಾಡ್ಬೋದಲ್ವ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವತ್ತಿಂದ ಸ್ವಲ್ಪ ಸ್ಟ್ರಿಕ್ಟಾಗಿ ಡಯೆಟ್ ಫಾಲೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಗ್ರೀನ್ ಟೀ ಕುಡಿಯೋದ್ರಿಂದ ಸುಮಾರು ಜನ ಅಂದ್ಕೊತಾರೆ ಗ್ರೀನ್ ಟೀ ಕುಡಿದ್ರೆ ಸಣ್ಣ ಆಗ್ತಾರಾ ಅಂತ. ಖಂಡಿತವಾಗ್ಲೂ ಗ್ರೀನ್ ಟೀ ಕುಡಿಯೋದ್ರಿಂದ ಸಣ್ಣ ಆಗಲ್ಲ. ಇದು ನಮ್ಮ ಮೆಟಬಾಲಿಸಮ್ ರೇಟನ್ನು ಜಾಸ್ತಿ ಮಾಡೋದಕ್ಕೆ, ಅಂದರೆ ಇಮ್ಯುನಿಟಿಯನ್ನು ಬಾಡಿಯಲ್ಲಿ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಹೊರತು ಗ್ರೀನ್ ಟೀ ಕುಡಿಯೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಸಣ್ಣ ಆಗಲ್ಲ. ಸಣ್ಣ ಆಗಬೇಕು ಅಂದರೆ ಡಯೆಟು ಪ್ಲಸ್ ವರ್ಕೌಟು ತುಂಬ ತುಂಬ ಇಂಪಾರ್ಟೆಂಟು. ಟೀ ತುಂಬ ಬಿಸಿ ಇದೆ, ಸಕ್ಕರೆ ಸುಡ್ತೈತೆ. ಸೊ ಸದ್ಯ ಕುಡಿಯೋಕ್ಕಲ್ಲ, ಅದೊಂಚೂರು ಡಿಪ್ಪಾಗಿ ನೆನೆಯಲಿ. ಅಷ್ಟರಲ್ಲಿ ಕೆಲವೊಬ್ಬರು ನೋ ಬ್ರೋಕರ್ ಡಾಟ್ ಕಾಮ್ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ರಿ, ಅದಕ್ಕೆ ಆನ್ಸರ್ ಮಾಡಿಬಿಡ್ತೀನಿ. ನೋ ಬ್ರೋಕರ್ ಡಾಟ್ ಕಾಮ್ನ ಹೇಗೆ ಯೂಸ್ ಮಾಡೋದು, ಮತ್ತು ಅದರಲ್ಲಿ ಏನಾದ್ರು ದುಡ್ಡು ಪೇ ಮಾಡಬೇಕಾ, ಮತ್ತು ಯಾವ ಏರಿಯಾದಲ್ಲಿ ಬೇಕಿದ್ರೂ ಸರ್ಚ್ ಮಾಡ್ಬೋದು ಅಂತ ಕೇಳಿದ್ರಿ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಓಕೆನಾ? ನನಗೆ ನನ್ನ ಎಕ್ಸ್ಪೀರಿಯನ್ಸ್ನ ಅಷ್ಟೇ ನಾನು ಶೇರ್ ಮಾಡ್ತಾ ಇರೋದು. ಫಸ್ಟು ನಾನು ಸುಮಾರು ನಾಲ್ಕು ತಿಂಗಳಿಂದ ಮನೆ ನೋಡ್ತಾ ಇದ್ದೆ. ಅದು ನಿಮಗೂ ಗೊತ್ತು, ಕೆಲವೊಂದು ಬ್ಲಾಗ್ಗಳಲ್ಲಿ ಹೇಳಿದ್ದೆ ನಾನು. ಒಂದು ಮನೆ ಸ್ಟಾರ್ಟಿಂಗಲ್ಲಿ ನೋಡಿದ್ದು ಅದು ರಿಜೆಕ್ಟ್ ಆಗೋಯ್ತು, ಆಯಿತಾ. ನಾನು ಸ್ಟಾರ್ಟಿಂಗ್ ಹೋದಾಗ ಅವರು ಹೇಳಿದ್ದು ಒಂದು ಬಾಡಿಗೆ ಮತ್ತು ಅಡ್ವಾನ್ಸು. ಅದಾದಮೇಲೆ ಹೋದಾಗ ಎರಡು ಸಾವಿರ ರೆಂಟ್ ಬಾಡಿಗೆ ಮತ್ತು ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ನ ಜಾಸ್ತಿ ಮಾಡಿದ್ರು. ಅದು ಅವರು ಸ್ಟಾರ್ಟಿಂಗಲ್ಲೇ ನನಗೆ ಹೇಳಿದಿದ್ರೆ ಓಕೆ, ನನಗೆ ಇಷ್ಟ ಇದ್ದರೆ ನಾನು ಅದನ್ನು ಒಪ್ಕೊತಿದ್ದೆ, ಇಲ್ಲಾಂದರೆ ಇಲ್ಲ ಅಲ್ವಾ, ಆವಾಗಲೇ ನಾನು ಬೇಡ ಅಂತಿದ್ದೆ.
ಅವ್ರು ಇನ್ನೇನು ನಾಳೆ ಗೃಹ ಪ್ರವೇಶ ಅನ್ನೋವಾಗ ಹೇಳಿದ್ರು. ನನಗೆ ಅದೊಂದು ತುಂಬಾ ಬೇಜಾರಾಗಿತ್ತು. ಏನಕ್ಕಪ್ಪ ಅಂದರೆ ಇಲ್ಲಿ ನಾನು ಓನರ್ಗೆ ಮನೆ ಖಾಲಿ ಮಾಡ್ತೀನಿ ಅಂತಲೂ ಹೇಳಿಬಿಟ್ಟಿದ್ದೆ. ಆದರೆ ಅವರು ಹಂಗೆ ಮಾಡಿದಾಗ ನನಗಂತೂ ಸಖತ್ ಬೇಜಾರಾಗೋಯ್ತು. ಏನಕ್ಕೆ ಅಂದರೆ ಆ ಟೈಮಲ್ಲಿ ಅಂದರೆ ಆ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದಿದ್ದು ಮನೆ, ಅದು ಎರಡು ತಿಂಗಳು, ಸುಮಾರು ಎರಡು ಎರಡೂವರೆ ತಿಂಗಳು ನಾನು ಆ ಮನೆಗೋಸ್ಕರ ವೆಯ್ಟ್ ಮಾಡಿದೆ. ಆ ಆ ಟೈಮಲ್ಲಿ ಸುಮಾರಷ್ಟು ಮನೆಗಳು, ಬೇರೆ ಮನೆಗಳು ಗೃಹ ಪ್ರವೇಶ ಆಗಿತ್ತು. ನನಗಂತೂ ಕೆಟ್ಟು ಕೋಪ ಬಂದ್ಬಿಡ್ತು. ಇವರು ಹ್ಞೂ ಅಂತ ಹೇಳಿದರು, ಆಯಿತಾ, ಆಯಿತು ನೀವೇ ಬನ್ನಿ ಅಂತ ಎಲ್ಲ ಹೇಳಿದರು. ಸೊ ಆ ಆವಾಗ ಬೇರೆ ಮನೆಗಳ್ನು ಬಿಟ್ಟೆ ನಾನು. ಇನ್ನೂ ಚೆನ್ನಾಗಿರೋ ಮನೆಗಳೆಲ್ಲ ಗೃಹ ಪ್ರವೇಶ ಆಗಿತ್ತು, ಇನ್ನೇನು ಅಲ್ಲಿ ಹೇಳಿದ್ದೀನಲ್ವಾ ಬಿಡ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ ನಾನು. ಬಟ್ ಯಾವಾಗ ಇವರು ಇನ್ನು ಎರಡು ದಿನ ಗೃಹ ಪ್ರವೇಶ ಇದೆ ಅನ್ನೋವಾಗ ಆ ಥರ ಹೇಳಿದ್ರು, ಸಖತ್ತು ಬೇಜಾರಾಯಿತು. ಇಲ್ಲಿ ಓನರ್ಗೆ ಬೇರೆ ಶಿಫ್ಟ್ ಆಗ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ಸೊ ಫೈನಲಿ ಮತ್ತೆ ಕ್ಯಾನ್ಸಲ್ ಮಾಡಿದೆ. ಅದಾದಮೇಲೆ ಮತ್ತೆ ಹುಡ್ಕೋದಕ್ಕೆ ಶುರು ಮಾಡಿದೆ. ನೀವು ನಂಬ್ತಿರೋ ಇಲ್ಲೋ, ಒಂದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಪೆಟ್ರೋಲ್ ಖರ್ಚು ಮಾಡಿದ್ದೀನಿ ನಾನು. ಕೆಲವೊಬ್ರು ನನ್ನ ಫ್ರೆಂಡ್ಸ್ ಗೊತ್ತಿರೋರೆಲ್ಲ ಹೇಳ್ತಿದ್ರು, ಮತ್ತು ನಾನೇ ಹಾಗೆ ಜಿಮ್ಗೆ ಹೋಗ್ತಿದ್ದೆ ಅಲ್ವಾ, ಸೊ ಆವಾಗ ನೋಡ್ಕೊಂಡು ಬರ್ತಿದ್ದೆ. ಸುಮ್ಮನೆ ಏನಕ್ಕೆ ದುಡ್ಡು ಕಟ್ಟೋದು ಅಂತ. ಅದಕ್ಕಿಂತ ಮುಂಚೆನೂ ಗೊತ್ತಿತ್ತು ನನಗೆ ನೋ ಬ್ರೋಕರ್ ಡಾಟ್ ಕಾಮಲ್ಲಿ ಸರ್ಚ್ ಮಾಡ್ಬೋದು ಅಂತ. ಆದರೆ ದುಡ್ಡು ಕಟ್ಟೋದಿರುತ್ತೆ ಅಲ್ವಾ, ಹಾಗಾಗಿ ಬೇಡ ಸುಮ್ಮನೆ ಏನಕ್ಕೆ ನಾವೇ ಹುಡುಕ್ಬೋದಲ್ಲ ಅಂತ. ಆದರೆ ಇವಾಗ ಏನಾಗಿದೆ ಅಂದರೆ ತುಂಬ ಜನ ಬೋರ್ಡ್ಗಳನ್ನ ಹಾಕ್ತಾ ಇಲ್ಲ ಮನೆ ಮುಂದೆ. ಎಲ್ಲರೂ ನೋ ಬ್ರೋಕರ್ ಡಾಟ್ ಡಾಟ್ ಕಾಮಲ್ಲೇ ಫೋಟೋಸ್ನ ಅಪ್ಲೋಡ್ ಮಾಡಿ ಅದ್ರ ಥ್ರೂನೇ ಹೋಗ್ತಾ ಇದ್ದಾರೆ. ಹಂಗಾಗಿ ನಮಗೆ ಟೂಲೆಟ್ ಬೋರ್ಡ್ಗಳು ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ನನಗಂತೂ ಯಪ್ಪ ದೇವರೇ, ಎಷ್ಟು ಸರ್ಚ್ ಮಾಡಿದ್ದೀನಿ ನಾನು ಮನೆಗೋಸ್ಕರ. ಸೊ ಫೈನಲಿ ಇಲ್ಲಿಗೆ ಬಂದು ಒನ್ ಇಯರ್ ಆಯಿತು, ಒಂದು ವರ್ಷ ಆಯಿತು. ಅದಾದಮೇಲೆ ಈಗ ಸುಮ್ಮನೆ ಲೇಟ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಲ್ವಾ ಅಂದ್ಬಿಟ್ಟು ಓಕೆ, ಈಗ ಪೆಟ್ರೋಲ್ಗೆ ಹೋಗಿದ್ದಾಯಿತು ದುಡ್ಡು, ಟೈಮ್ ವೇಸ್ಟ್ ಮಾಡಿ ಮಾಡಿದ್ದಾಯಿತು, ಮತ್ತು ಮನೆಗಳೆಲ್ಲೂ ಸಿಗಲಿಲ್ಲ. ಫೈನಲ್ಲಾಗಿ ಡಿಸೈಡ್ ಮಾಡಿ ನೋ ಬ್ರೋಕರ್ ಡಾಟ್ ಕಾಮ್ನ ಲಾಗಿನ್ ಆಗಿ ಅದರಲ್ಲಿ ಸರ್ಚ್ ಮಾಡಿದೆ, ಮನೆ ಸಿಕ್ತು. ಅದನ್ನು ಹೇಗಪ್ಪ ಯೂಸ್ ಮಾಡೋದು ಅಂದರೆ, ಪ್ಲೇಸ್ಟೋರ್ಗೆ ಹೋಗಿ ನೀವು ನೋ ಬ್ರೋಕರ್ ಡಾಟ್ ಕಾಮ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು, ಓಕೆನಾ. ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಅದಕ್ಕೆ ಲಾಗಿನ್ ಆಗಬೇಕು. ನಿಮ್ಮದು ಮೇಲ್ I D ಇಲ್ಲ ನಂಬರ್, ಮೊಬೈಲ್ ನಂಬರ್ ಥ್ರೂ ನೀವು ಅದಕ್ಕೆ ಲಾಗಿನ್ ಆಗ್ಬೋದು. ಬೆಟರ್ ನೀವು ಮೊಬೈಲ್ ನಂಬರಲ್ಲೇ ಲಾಗಿನ್ ಆಗುವಂಥದ್ದು. ಏನಕ್ಕೆ ಅಂದರೆ ಇವಾಗ ನಾವು ಒನ್ಸ್ ಅದನ್ನು ಲಾಗಿನ್ ಆಗಿ ನಾವಲ್ಲಿ ದುಡ್ಡನ್ನು ಪೇ ಮಾಡಬೇಕು. ಪೇ ಮಾಡಿ ಆದಮೇಲೆ ಒಬ್ಬರು ಮ್ಯಾನೇಜರ್ನ ನಮಗೆ ಕೊಡ್ತಾರೆ ಅಪ್ಡೇಟ್ ಕೊಡಲಿಕ್ಕೆ ಅಂತ. ಅಂದರೆ ಯಾವ್ಯಾವ ಮನೆಗಳಿದೆ ಖಾಲಿ, ಯಾವ ಏರಿಯಾದಲ್ಲಿದೆ ಅನ್ನೋದನ್ನು ಅಪ್ಡೇಟ್ ಕೊಡೋದಕ್ಕೆ ನಮಗೆ ಮ್ಯಾನೇಜರ್ ಒಬ್ರನ್ನ ಕೊಡ್ತಾರೆ. ಅವರು ನಮಗೆ ಕಾಲ್ ಮಾಡಿ ನಾವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಂಬರ್ ಕೊಟ್ಟು ಲಾಗಿನ್ ಆಗೋದು ಬೆಟರು. ಸೊ ನೀವು ಒನ್ಸು ನಂಬರು ಅಥವಾ ಮೇಲ್ I D ಕೊಟ್ಟು ಲಾಗಿನ್ ಆದಮೇಲೆ ನೀವು ಅದಕ್ಕೆ ಮೇ ಬಿ ಒಂದೂವರೆ ಸಾವಿರದಿಂದ ಏನೋ ಶುರು ಆಗುತ್ತೆ ಅನ್ಸುತ್ತೆ. ಒಂದೂವರೆ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಈ ಥರ ಪ್ಯಾಕೇಜ್ ಇರುತ್ತೆ. ಸ್ವಲ್ಪ ಜಾಸ್ತಿ ಅಮೌಂಟ್ ಇರುವಂಥ ಪ್ಯಾಕೇಜ್ನ ತಗೊಂಡಾಗ ನಿಮಗೆ ಒಳ್ಳೊಳ್ಳೆ ಮನೆಗಳನ್ನ ಅವರು ನಮಗೆ ರೆಕಮೆಂಡ್ ಮಾಡ್ತಾರೆ. ಸೊ ಅದರಲ್ಲಿ ಕೆಲವಷ್ಟು ಮನೆಗಳು ಬರ್ತಾ ಇರುತ್ತೆ. ನಿಮಗೆ ಯಾವ್ದು ಬೇಕು ನೀವು ಅದನ್ನು ಚೂಸ್ ಮಾಡ್ಬೋದು. ಇನ್ನು ಕೆಲವ್ರು ಕೇಳಿದ್ರಿ ಯಾವ ಏರಿಯಾದಲ್ಲಿ ಬೇಕಿದ್ರೂ ಚೂಸ್ ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ನೀವು ಅದನ್ನು ಚೂಸ್ ಮಾಡ್ಕೋಬೋದು. ಏನಪ್ಪ ಅಂದರೆ ಒನ್ಸು ನೀವು ಲಾಗಿನ್ ಆದಮೇಲೆ ನಿಮಗೆ ಅಲ್ಲಿ ಆಪ್ಷನ್ ಬರುತ್ತೆ, ನೀವು ಯಾವ ಏರಿಯಾದಲ್ಲಿ ಮನೆಗೆ ಬೇಕು ನಿಮಗೆ ಅಂತ ಅಲ್ಲಿ ಆಪ್ಷನ್ ಬರುತ್ತೆ. ಸೊ ಮೂರು ಲೊಕೇಶನ್ನ ನೀವು ಅದರಲ್ಲಿ ಎಂಟ್ರಿ ಮಾಡಿದ್ರೆ ಆ ಲೊಕೇಶನಲ್ಲಿ ನಿಮಗೆ ಯಾವ್ದ್ಯಾವ್ದು ಮನೆಗಳಿದೆ ಆ ಮನೆ ನಿಮಗೆ ಅಲ್ಲಿ ವಿಸಿಬಲ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವ ಮನೆ ಇಷ್ಟ ಆಗುತ್ತೆ ನೀವು ಆ ಮನೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಓನರ್ದು, ಓಕೆನಾ? ಸೊ ಡೈರೆಕ್ಟ್ ನೀವು ಆ ಕಾಂಟ್ಯಾ ಓನರ್ನೇ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಪೇ ಮಾಡದೆ ಯಾವುದೇ ಕಾರಣಕ್ಕೂ ನೋ ಬ್ರೋಕರ್ ಡಾಟ್ ಕಾಮ್ ಆ್ಯಪಲ್ಲಿ ಯಾರ್ದು ನಂಬರ್ ತೊಗೊಳಕ್ಕಾಗಲ್ಲ, ಪೇ ಮಾಡಲೇಬೇಕು. ಕೆಲವೊಂದು ಹದಿನೈದು ದಿನದ್ದು ಇದೆ ಪ್ಯಾಕೇಜ್ ಅನಿಸುತ್ತೆ, ಕೆಲವೊಂದು ಒಂದು ತಿಂಗಳದ್ದು. ಬಟ್ ನಾನು ತಗೊಂಡಿದ್ದು ಫಿಫ್ಟೀನ್ ಫಿಫ್ಟಿ ಡೇಸ್, ಐವತ್ತು ದಿನದ ಪ್ಯಾಕೇಜ್ ನಾನು ತಗೊಂಡಿದ್ದು. ಸೊ ಹೆಂಗಪ್ಪ ಅಂದರೆ ನಾನು ತಗೊಂಡಿದ್ದ ಪ್ಯಾಕೇಜ್ ಬಗ್ಗೆ ನಾನು ಹೇಳ್ಬಿಡ್ತೀನಿ, ಬೇರೆ ಪ್ಯಾಕೇಜ್ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ಯಾಕೆಂದರೆ ನನಗೆ ಅವ್ರು ರೆಕಮೆಂಡ್ ಮಾಡಿದ್ದು ನಿಯರ್ ಬೈ ಮೂರು ಸಾವಿರದ ಎಂಟುನೂರು ರೂಪಾಯಿ ನಾನು ಪೇ ಮಾಡಿದ್ದು. ಒಂದು ನೂರೈವತ್ತೇನೋ ಕಮ್ಮಿ ನಾಲ್ಕು ಸಾವಿರ ರೂಪಾಯಿ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ಇದು ಇಷ್ಟು ನಾನು ಪೇ ಮಾಡಿದ್ದು. ಇಷ್ಟು ದುಡ್ಡನ್ನು ನಾನು ಪೇ ಮಾಡಿದ್ದಕ್ಕೆ ನನಗೆ ಟೈಮ್ ಇದ್ದಿದ್ದು ಐವತ್ತು ದಿನ. ಐವತ್ತು ದಿನದಲ್ಲಿ ನಮಗೆ ಅವರು ಐವತ್ತು ಮನೇನ ತೋರಿಸ್ತಾರೆ, ಓಕೆನಾ? ಅಂದರೆ ನಾವು ಯಾವ ಏರಿಯಾನ ನಾವಲ್ಲಿ ಮೆನ್ಷನ್ ಮಾಡಿರ್ತೀವಲ್ವ, ಮೂರು ಲೊಕೇಶನ್ ನಾವೇನು ಮೆನ್ಷನ್ ಮಾಡಿರ್ತೀವಿ, ಸೊ ಆ ಲೊಕೇಶನಲ್ಲಿ ನಮಗೆ ಐವತ್ತು ಮನೇನ ಅವ್ರು ತೋರಿಸ್ತಾರೆ. ಐವತ್ತು ದಿನ ನಮಗೆ ಟೈಮ್ ಇರುತ್ತೆ. ಈ ಐವತ್ತು ದಿನದಲ್ಲಿ ಆ ಐವತ್ತು ಮನೆಗಳಲ್ಲಿ ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ನಾವು ಅದನ್ನು ಚೂಸ್ ಮಾಡಬೇಕಾಗುತ್ತೆ. ಸಪೋಸ್ ನಿಮ್ಗೆ ಏನಾದರೂ ಐವತ್ತು ಮನೆಗಳಲ್ಲಿ ಯಾವುದು ಇಷ್ಟ ಆಗಲಿಲ್ಲ ಮತ್ತು ಐವತ್ತು ದಿನನೂ ಕಂಪ್ಲೀಟ್ ಆಯಿತು ಅಂದರೆ ನೀವು ಮತ್ತೆ ಪೇ ಮಾಡಬೇಕಾಗುತ್ತೆ, ಮತ್ತು ದುಡ್ಡನ್ನು ಕಟ್ಟಿ ನೀವು ಕಂಟಿನ್ಯೂ ಮಾಡ್ಕೋಬೇಕಾಗುತ್ತೆ. ಸೊ ಇದು ನೋ ಬ್ರೋಕರ್ ಡಾಟ್ ಕಾಮು. ಅದರಲ್ಲಿ ನಿಮಗೆ ಎಲ್ಲ ರೀತಿಯಾದಂಥ ಮನೆಗಳು ಸಿಗುತ್ತೆ, ಓಕೆನಾ? ಅಂದರೆ ಒನ್ಸ್ ನೀವು ಲಾಗಿನ್ ಆದಾಗ ಯಾವ ಲೊಕೇಶನ್ ಬೇಕು, ಎಷ್ಟು ಬಿ ಎಚ್ ಕೆ ಅಂದರೆ ಎಷ್ಟು ರೂಮ್ಗಳಿರೋದು, ಅಂದರೆ ಈ single B H K, double B H K, triple B H K ಈ ಥರ ಇರುತ್ತೆ ಅಲ್ವಾ? ಸೊ ಈ ಥರದ್ದು. ಆಮೇಲೆ ಬಾಡಿಗೆ ಎಷ್ಟರಲ್ಲಿ ಇರಬೇಕು. ಸೊ ಇದಿಷ್ಟು ನಿಮಗೆ ಫಸ್ಟ್ ಆಪ್ಷನ್ ಬರುತ್ತೆ. ಅದಾದಮೇಲೆ ನಾವು ದುಡ್ಡು ಕಟ್ಟಿ ಆದಮೇಲೂ ಸಹ ನಮಗೆ ಅವರು ಒಂದು ಫಾರ್ಮ್ ಕಳಿಸ್ತಾರೆ. ಸೊ ಆ ಫಾರ್ಮಲ್ಲಿ ನಾವು ಫಿಲಪ್ ಮಾಡಬೇಕು. ನಾವು ವೆಜ್ಜಾ ನಾನ್ ವೆಜ್ಜಾ ಅಥವಾ ನಮ್ಗೆ ಯಾವ ರೀತಿ ಮನೆ ಬೇಕು, ಯಾವ ಏರಿಯಾದಲ್ಲಿ ಬೇಕು, ಮತ್ತು ನಮ್ದೇನಾದರೂ ಕಾರ್ ಇದೆಯಾ, ಬೈಕ್ ಇದೆಯಾ, ಆಮೇಲೆ ನಾಯಿ ಇದೆಯಾ, ಪೆಟ್ಗಳಿಗೆ ಕೆಲವೊಬ್ರು ಅಲೋ ಮಾಡಲ್ಲ ಅಲ್ವಾ? ಸೊ ಈಗ ನಾನಿರುವಂಥ ಫ್ಲ್ಯಾಟಲ್ಲಿ ಪೆಟ್ ಅಲೌಡ್ ಇಲ್ಲ. ಸೊ ಹಾಗಾಗಿ ಎಲ್ಲದನ್ನು ಮೆನ್ಷನ್ ಮಾಡಿ ಆ ಫಾರ್ಮ್ನ ನೀವು ಅವ್ರಿಗೆ ಸಬ್ಮಿಟ್ ಮಾಡಾದ್ಮೇಲೆ ನಿಮಗೆ ಅವರು ಮ್ಯಾನೇಜರ್ನ ಕೊಡ್ತಾರೆ. ಅವರು ನಿಮಗೆ ರೆಕಮೆಂಡ್ ಮಾಡ್ತಾ ಹೋಗ್ತಾರೆ. ಈ ಅಂದರೆ ನೀವು ಲೊಕೇಶನ್ ಏನು ಸೆಲೆಕ್ಟ್ ಮಾಡಿರ್ತೀರಾ ಆ ಲೊಕೇಶನಲ್ಲಿ ಎಷ್ಟು ಮನೆಗಳಿರುತ್ತೆ ಅದನ್ನಷ್ಟು ನಿಮಗೆ ಅವರು ರೆಕಮೆಂಡ್ ಮಾಡ್ತಾ ಹೋಗ್ತಾರೆ. ಸೊ ನೋ ಬ್ರೋಕರ್ ಡಾಟ್ ಕಾಮಿಂದ ನಿಜವಾಗ್ಲೂ ನನಗಂತೂ ಹೆಲ್ಪ್ ಆಯಿತು.
ಸೊ ಯಾರು ಬ್ಯುಸಿ ಇರ್ತಾರೆ ಮತ್ತು ಮನೆ ಹುಡುಕ್ಲಿಕ್ಕೆ ಆಗಲ್ಲ ಅನ್ನೋರು ನೋ ಬ್ರೋಕರ್ ಡಾಟ್ ಕಾಮ್ ಆ್ಯಪ್ನ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಆ, ಒಳ್ಳೊಳ್ಳೆ ಮನೆಗಳ ಆಪ್ಷನ್ ಕೂಡ ಸಿಗುತ್ತೆ, ಓಕೆನಾ? ಸೊ ನೆಕ್ಸ್ಟು ಇನ್ನೊಂದೇನಪ್ಪ ಅಂದರೆ, ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತುಂಬ ಜನ ಕೇಳಿದ್ರಿ ಅಲ್ವಾ? ಸೊ ನಾನು ಏನು ಕೆಲಸ ಮಾಡ್ತೀನಪ್ಪ ಅಂದರೆ, ನಾನು ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಆಲ್ಮೋಸ್ಟ್ ನಿಮಗೆ ಗೊತ್ತು, ಆ, ಸರಿಯಾಗಿ ನಾನು ವೀಡಿಯೋಸ್ ಹಾಕ್ತಾ ಇಲ್ಲ, ಆಯಿತಾ? ಏನಕ್ಕೆ ಅಂದರೆ ನಾನು ಫೇಸ್ಬುಕ್ಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಫೇಸ್ಬುಕ್ಕಲ್ಲಿ ಬ್ಯುಸಿ ಆಗಿರೋದ್ರಿಂದ ನಾನು ಯೂಟ್ಯೂಬಲ್ಲಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಸೊ ಫೇಸ್ಬುಕ್ಕಲ್ಲಿ ಯೂಟ್ಯೂಬ್ಗೆ ಕಂಪೇರ್ ಮಾಡಿದ್ರೆ ಫೇಸ್ಬುಕ್ಕಲ್ಲಿ ಸ್ವಲ್ಪ ಎಫರ್ಟ್ ಹಾಕಿದ್ರೆ, ಆ, ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ತುಂಬ ಚೆನ್ನಾಗಿ ಅರ್ನಿಂಗ್ ಮಾಡ್ಬೋದು ಯೂಟ್ಯೂಬ್ಗಿಂತ. ಯೂಟ್ಯೂಬ್ ಯಾಕೆ ಅಂದರೆ, ಸೊ ನನಗೆ ಪರ್ಸ್ನಲಿ ನಾನು ಹೇಳ್ತಾ ಇರೋದು, ವಿಡಿಯೋ ಮಾಡ್ಕೋಬೇಕು, ಎಡಿಟ್ ಮಾಡಬೇಕು. ಎಡಿಟ್ ಮಾಡೋದಂತೂ ತುಂಬ ದೊಡ್ಡ ತಲೆನೋವು, ಓಕೆನಾ? ಸೊ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಫೋನ್ಗಳ ಸ್ಟೋರೇಜ್ ಕ್ಲೋಸ್ ಆಗಿಬಿಡುತ್ತೆ, ಎಲ್ಲ ಎಡಿಟ್ ಮಾಡಿರ್ತೀವಿ, ಅದನ್ನು ಸೇವ್ ಮಾಡ್ಕೊಳ್ಳೋಕ್ಕಾಗಲ್ಲ, ಇದೆಲ್ಲ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಸೊ ನಿಮಗೆ ಗೊತ್ತಿರೋ ಹಾಗೆ ನಾನು ಆಲ್ಮೋಸ್ಟ್ ಒಂದು ವರ್ಷದಿಂದನೂ ನೀಟಾಗಿ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿಲ್ಲ, ಫೇಸ್ಬುಕ್ಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಒಳ್ಳೆ ಅರ್ನಿಂಗ್ ಇದೆ ಅಂತಲೇ ಹೇಳ್ಬೋದು. ಆ, ನಾನೇ ಅರ್ನ್ ಮಾಡಿರೋ ಪ್ರಕಾರ ಆ, ಒಂದು ಫೇಸ್ಬುಕ್ಕಲ್ಲಿ ಎರಡು ಎರಡು ತಿಂಗಳಲ್ಲಿ, ಓಕೆನಾ, ಸೊ ಹತ್ತತ್ರ ಒಂದು ಒಂದು ಮುಕ್ಕಾಲು ಲಕ್ಷದವರೆಗೂ ನಾನು ಅರ್ನ್ ಮಾಡಿದ್ದೀನಿ ಫೇಸ್ಬುಕ್ಕಲ್ಲಿ. ಬಟ್ ಏನಪ್ಪ ಅಂದರೆ ತುಂಬ ಎಫರ್ಟ್ ಹಾಕಬೇಕು ಫೇಸ್ಬುಕ್ಕಲ್ಲಿ, ಲೇಸಿ ಆಗಿರಬಾರ್ದು, ಸೋಮಾರಿತನ ಮಾಡಬಾರ್ದು. ಸೊ ನೀವು ಎಷ್ಟು ಕೆಲಸ ಮಾಡ್ತೀರಾ ಫೇಸ್ಬುಕ್ಕಲ್ಲಿ ನಿಮ್ಗೆ ಅಷ್ಟು ದುಡ್ಡಿದೆ, ಓಕೆನಾ? ಸೊ ನಾನು ಸದ್ಯಕ್ಕೆ ಫೇಸ್ಬುಕ್ಕಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ನನ್ನ ಇನ್ಫಾರ್ಮೇಷನ್. ಬಟ್ ಏನಪ್ಪ ಅಂದರೆ ಯೂಟ್ಯೂಬ್ ಥರ ಫೇಸ್ಬುಕ್ಕಲ್ಲ, ಇವಾಗ ಎಲ್ಲ ಫೇಸ್ಬುಕ್ಕಲ್ಲಿ ಡಿಮ್ಯಾಂಡ್ ಆಗಿರೋದ್ರಿಂದ ಸ್ಟ್ರೈಕ್ ಕೊಡ್ತಾರೆ. ಸೊ ಈ ಥರದ್ದೆಲ್ಲ ಬರ್ತಾ ಇರುತ್ತೆ. ನಾನಂತೂ ಆಲ್ಮೋಸ್ಟ್ ಒನ್ ಇಯರ್ ತುಂಬ ಅಂದರೆ ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ ಫೇಸ್ಬುಕ್ಕಲ್ಲಿ. ಸೊ ಅದಾದಮೇಲೆ ನಾನು ಆ, ಒಂದು ನಾಲ್ಕೈದು ತಿಂಗಳು ಕೆಲಸ ಮಾಡಿರೋದು, ಓಕೆನಾ? ಸೊ ಇದಿಷ್ಟು ನನ್ನ ಫೇಸ್ ನಾನು ಏನು ಕೆಲಸ ಮಾಡ್ತೀನಿ ಮತ್ತು ನೋ ಬ್ರೋಕರ್ ಡಾಟ್ ಕಾಮ್ ಬಗ್ಗೆ ಇನ್ಫಾರ್ಮೇಷನ್. ಸೊ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much, love you all.